ಮುಖ್ಯಮಂತ್ರಿಗಳು ಕಲ ಆಗಿಸ್ತಾ ಇದ್ದಾರೆ ಇವತ್ತು ಮೂರು ಗಂಟೆಗೆ ಬೆಂಗಳೂರಿನ 200 ಗಂಟೆಗೆ ಸೇರ್ತಾರೆ ಮತ್ತೆ ಅದಾದ್ಮೇಲೆ ಕಮಲ ಕೆ ಗ್ರಾಮ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ತೆರಳಿ ಮತ್ತೆ ಇಲ್ಲಿ ವರ್ತನೆಯನ್ನು ಮಾಡ್ತಾರೆ ನಾಳೆ ಬೆಳಗ್ಗೆ ನಮ್ಮ ಕಲ್ಬುರ್ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಚಾಲನೆ ಸೊ ಬೆಳಿಗ್ಗೆ ಎಂಟು ಇಪ್ಪತ್ತಕ್ಕೆ ತಿಮ್ಮಾಪುರಿ ಸರ್ಕಾರ ವಲ್ಲಭೇ ವಲ್ಲಭಾಯಿ ಪಟೇಲ್ ಅವರ ಪುತ್ರಿಗೇ ಪುಷ್ಪಾರ್ಚನೆ ಮಾಡಿ ಹಣ ಹಾಕಿ ನೇರವಾಗಿ ಪರೇಡ್ ಗ್ರೌಂಡ್ ಹೋಗ್ತಾರೆ ಅಲ್ಲಿ ಪರೇಡ್ ವೀಕ್ಷಣೆ ಮಾಡಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಅಡಿಗಳು ಕಲ್ಯಾಣ ಕರ್ನಾಟಕದ ಕೆ ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ಚಾಲನೆಯನ್ನ ಕೊಟ್ಟು ಅದಾದ ಮೇಲೆ ಆ ನಾಲ್ಕು ಗಂಟೆಗೆ ಬಹಳ ನಿರೀಕ್ಷಿತವಾದಂತಹ ಸಚಿವರ ಸಂಪುಟ ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ಈ ಸಚಿವ ಸಂಪುಟಕ್ಕೆ ಎಲ್ಲ ಸಚಿವರು ಕೂಡ ಬರ್ತಾ ಇದ್ದಾರೆ ಬರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಒಂದು ಪರ್ಮಿಷನ್ ತಗೊಂಡು ಅವರು ಗುಜರಾತ್ ಪ್ರವಾಸದಲ್ಲಿ ಅವರೊಬ್ಬರು ಬಿಟ್ಟರೆ ಮುಖ್ಯಮಂತ್ರಿ ಎಲ್ಲರೂ ಕೂಡ ಒಂದು ಮತ್ತೆ ವಿಶೇಷವಾಗಿ ಮುಖ್ಯಮಂತ್ರಿಗಳು ಕೂಡ ಅಮೆರಿಕ ಪ್ರವಾಸದಲ್ಲಿ ಇದ್ರೂ ಕೂಡ ಒಂದು ಕಾರ್ಯಕ್ರಮವನ್ನ ಮತಗೊಳಿಸಿ ಅವರು ಕೂಡ ಈ ಸಚಿವರ ಸಂಪುಟದಲ್ಲಿ ಪಾಲ್ಗೊಳ್ತಾರೆ ಇದರಂತೆ ನಿರೀಕ್ಷೆ ಇದು ಬಹಳಷ್ಟಿರುತ್ತೆ ಈ ಸಂಪುಟ